Through ಅಡ್ವೊಕೇಟೇ ಕೋರ್ಟ್ಗೆ ಹೋಗ್ಬೇಕಾ ಅಥವಾ they can approach court directly?
ಇದು ಡ್ರಾಫ್ಟಿಂಗ್ ಆಫ್ ಎ ಕಂಪ್ಲೇಂಟ್ ಅನ್ನೋದು ಟೆಕ್ನಿಕಲ್ ಇಶ್ಯೂ. ಯಾಕಂದ್ರೆ ಅದರಲ್ಲಿ ಕಾಸ್ ಆಫ್ ಆ್ಯಕ್ಷನ್ ಅಂತ ಬರುತ್ತೆ, ಡೇಟ್ ಆಫ್ ಕಂಪ್ಲೇಂಟ್ ಹಾಕಬೇಕು, date of receipt of the acknowledgement ಹಾಕಬೇಕು, date of service of notice ಹಾಕಬೇಕು.
ಇದು ಸಾಧಾರಣದವ್ರಿಗೆ ಅರ್ಥ ಆಗ್ಬೇಕು. ಚೆಕ್ ಬೌನ್ಸ್ ಮಾಡಿದ್ರೆ ಅಥವಾ ಡಿಫಾಲ್ಟ್ ಆದ್ರೆ ಏನೇನಾಗತ್ತೆ ಅಂತ.
ಎಸ್, ಜಾಮೀನು ತಗೊಂಡ ತಕ್ಷಣ court will record the statement, plea ಅಂತ ಮಾಡ್ತಾರೆ. ನೀನು ಇಂಥ ದಿವಸ ಶ್ರೀಹರಿ ಅವ್ರಿಗೆ 50 ಲಕ್ಷ ರೂಪಾಯಿ ಚೆಕ್ ಕೊಟ್ಟೆ, ಆ ಚೆಕ್ಕು ಇಂಥ ದಿವಸ ಅವ್ರು ಹಾಕಿದಾಗ ಬೌನ್ಸ್ ಆಯಿತು, ಬೌನ್ಸ್ ಆಗಿ ಅವ್ರಿಗೆ ದುಡ್ಡು ಕೊಟ್ಟಿಲ್ಲ, ಏನು ಇನ್ಸಫಿಷಿಯೆಂಟ್ ಫಂಡ್ಸ್ ಅಂತ ನೀನು ಚೆಕ್ಕನ್ನು ಬೌನ್ಸ್ ಮಾಡಿಸ್ದೆ, ಏನು ಹೇಳ್ತಿ? ಒಂದು 2 years imprisonment, then double the cheque amount. Your amount is 10 lakhs cheque amount, double the cheque amount 20 lakhs, plus court cost, ಹಾಂ, plus 2 years, plus special damages the court can award for the loss.
Plus 2 years. ಮೊದಲೆಲ್ಲ ನಾವು ಕೇಳ್ಪಡ್ತಾ ಇದ್ವಿ, ಚೆಕ್ ಬೌನ್ಸ್ ಆಗ್ಲಿ ಲಾಸ್ಟ್ ಅಲ್ಲಿ ಜಜ್ಮೆಂಟ್ ಬರೋವಾಗ ಹೋಗಿ ಒಂದು ಅಪೀಲ್ ಹಾಕೊಂಡ್ಬಿಡೋಣ, ಅಪೀಲ್ ಹಾಕೊಂಡ್ಬಿಟ್ಟು ಇನ್ನೊಂದು 5 ವರ್ಷದಲ್ಲಿ ಕೊಡ್ತೀನಿ ಅಂತ ಹೇಳೋಣ, ಈ ತರ ಇತ್ತು.
ಇಲ್ಲ ಇಲ್ಲ, ಇತ್ತು.
ಈಗ ನೋಟಿಸು ಸರ್ವ್ ಆಯ್ತು, ಕೋರ್ಟ್ ಕೇಸ್ ರಿಜಿಸ್ಟರ್ ಮಾಡ್ಕೊಂತು, ಫೀಸ್ ಏನ್ ಕಟ್ಟಬೇಕು ಸರ್?
ಇದಕ್ಕೆ sir Court fees ಭಾಳ minimal, very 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 minimal.
Court fees.
ಇದೊಂದ್ರಲ್ಲಿ ಮಾತ್ರ hats off to the Government of India. The real administration of criminal justice very minimal. In any case, taking into granted the quantum of the amount involved, whether it is a check of 5,000 rupees or whether it is a check of 50,000 rupees or 5 lakhs or 50 lakhs, very minimal charges, say about within an expenditure of 500 to 1,000 rupees, you can file the case and see that the summons will be issued, admitted summons will be issued to the accused.
Very good sir. ಈಗ ಯಾರಿಗೆ ಚೆಕ್ ಬೌನ್ಸ್ ಮಾಡಿಸ್ಕೊಂಡಿದ್ದಾರೆ ಅವರು ಥ್ರೂ ಅಡ್ವೊಕೇಟೇ ಕೋರ್ಟ್ಗೆ ಹೋಗ್ಬೇಕಾ ಅಥವಾ they can approach court directly?
ಎರಡು ಪಾಸಿಬಿಲಿಟಿ ಇದೆ. If a person knows law, if a person knows how to draft a complaint, ಇದು ಡ್ರಾಫ್ಟಿಂಗ್ ಆಫ್ ಎ ಕಂಪ್ಲೇಂಟ್ ಅನ್ನೋದು ಟೆಕ್ನಿಕಲ್ ಇಶ್ಯೂ. ಯಾಕಂದ್ರೆ ಅದರಲ್ಲಿ ಕಾಸ್ ಆಫ್ ಆ್ಯಕ್ಷನ್ ಅಂತ ಬರುತ್ತೆ, ಡೇಟ್ ಆಫ್ ಕಂಪ್ಲೇಂಟ್ ಹಾಕಬೇಕು, date of receipt of the acknowledgement ಹಾಕಬೇಕು, date of service of notice ಹಾಕಬೇಕು. When you are filing the complaint, whether your complaint is well within the limitation period, ಇದೆಲ್ಲ ಟೆಕ್ನಿಕ್ಯಾಲಿಟೀಸು. ಸೊ ಈ ಟೆಕ್ನಿಕ್ಯಾಲಿಟೀಸು ಗೊತ್ತಿದ್ದಂಥ ಪರ್ಸನ್ನು he can directly file the complaint before the court and get it represented by himself and continue the case. Otherwise, through lawyer, he can get the same being done.
Very good.
ಈಗ ಇದು ಯಾವ ಕೋರ್ಟ್ ಅಲ್ಲಿ ಫೈಲ್ ಆಗ್ಬೇಕು ಸರ್?
Magistrate court sir.
ಈಗ ನಾವು ಮೈಸೂರಲ್ಲಿ ಇದ್ದೀವಿ.
ಎಸ್.
ಇಲ್ಲಿ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಲ್ಲಿ ಫೈಲ್ ಆಗ್ಬೇಕಾ?
ಇಲ್ಲಿ ಮೈಸೂರಲ್ಲಿ ಇರ್ತದೆ. ಮೈಸೂರಲ್ಲಿ 15 ಮ್ಯಾಜಿಸ್ಟ್ರೇಟ್ ಕೋರ್ಟ್ ಇದೆ. ಆ 15 ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ನಾವು ಯಾವ ಜೂರಿಸ್ಟಿಕ್ಷನಲ್ಲಿ ಪೊಲೀಸ್ ಸ್ಟೇಷನ್ ಒಳಗೆ ಬರ್ತೀವಿ. ಈಗ ನಾವು ಕುಳಿತು ಮಾತಾಡ್ತಾ ಇರ್ತಕ್ಕಂಥ area Kuvempu Nagar police station jurisdiction. So Kuvempu Nagar police station jurisdiction ಒಂದು ಕೋರ್ಟು ಕೊಟ್ಟಿರ್ತಾರೆ. ನಾವು ವಾಸ ಮಾಡ್ತಕ್ಕಂಥ ಏರಿಯಾ ಅಥವಾ ಟ್ರಾನ್ಸಾಕ್ಷನ್ ಆದಂಥ ಏರಿಯಾ ಅಥವಾ ಅಪರಾಧಿ ಎಲ್ಲಿ ವಾಸ ಮಾಡ್ತಾನೆ ಆ ಏರಿಯಾ, ಈ ಮೂರು ಜೂರಿಸ್ಟಿಕ್ಷನ್ ಕೋರ್ಟಲ್ಲಿ ಎಲ್ಲಿ ಬೇಕಾದರೂ ನಾವು ಹಾಕ್ಬೋದು. ಇದನ್ನೆಲ್ಲ ನಾವು ಕಂಪ್ಲೇಂಟಲ್ಲಿ ಹೊಗಳಿಸ್ಬೇಕು, ಹೇಳಬೇಕು. ಈ ರೀತಿ complaint is filed before this honourable court where the accused is residing, invoking the jurisdiction of the place of accused, or where the complainant is residing, invoking the jurisdiction of the jurisdictional police. Hence, this honorable court has got jurisdiction to entertain the complaint ಅಂತ ಇದೆ. ನಾವು ಟೆಕ್ನಿಕಾಲಿಟಿ ಅಂತ ಹೇಳಿದ್ನಲ್ಲ, this is one technical matter.
Very good. So ಇದು ಸಾಧಾರಣ ಜನಕ್ಕೆ ಗೊತ್ತಿರಲ್ಲ, ಹಾಗಾಗಿ better to go through an advocate only.
Yes.
ಈಗ ಕೇಸು ರಿಜಿಸ್ಟರ್ ಆಯ್ತು, ರಿಜಿಸ್ಟರ್ ಆದ್ಮೇಲೆ ನೋಟಿಸ್ ಹೋಗುತ್ತಾ ಅವ್ರಿಗೆ?
Summons sir, summons, court summons will go, court summons will go.
summons ಹೋಗುತ್ತೆ.
ಅವನು ಅಪಿಯರ್ ಆಗಬೇಕು. ಅವನು ಅಪಿಯರ್ ಆಗಲಿಲ್ಲ, ಸಮನ್ಸ್ ಬಂತು, ಬಿಸಾಕದ, ಆಯಿತು. ನಾವು ನೆಕ್ಸ್ಟ್ ಏನು ಮಾಡ್ತೀವಿ? We will seek for issue of the non bailable warrant. We will seek for issue of the non bailable warrant. Non bailable ವಾರಂಟ್ಗೆ separate process ಕಟ್ಟಬೇಕು, ಸ್ಟ್ಯಾಂಪ್ ಎಲ್ಲ ಕಟ್ಟಬೇಕು. ಕಟ್ಬಿಟ್ಟು we will ask the magistrate to issue. The court is bound to issue. It cannot say no, because he has refused the summons issued by the court. He has not honoured the summons.
So ಇಲ್ಲಿ ಎರಡು ವಿಷಯ ಇದೆ ಸರ್. ಸಮನ್ಸ್ ಅನ್ನ ರೆಫ್ಯೂಸ್ ಮಾಡೋದು ಅಥವಾ ಸಮನ್ಸ್ ಅನ್ನ ರಿಸೀವ್ ಮಾಡಿಬಿಟ್ಟು ಕೋರ್ಟ್ಗೆ ಆ ಡೇಟ್ಗೆ ಇವನ ಎಕ್ಸ್ಪ್ಲನೇಷನ್ ಅಥವಾ ಇವನ್ ಬರದೇ ಇರೋದು.
ಎರಡಾದ್ರೂ ಒಂದೇ,
So impact is the same.
Impact is same.
ಈಗ ನಾನ್ ಬೈಲಬಲ್ ಇಶ್ಯೂ ಆಗ್ಬೇಕಂತಂದ್ರೆ ಎಷ್ಟು ದಿನ ಆಗ್ಬೇಕು ಸರ್? ಕೋರ್ಟ್ ಅಲ್ಲಿ ಕೇಸ್ ರಿಜಿಸ್ಟರ್ ಆದ್ಮೇಲೆ ಅಲ್ಲಿಂದ ಇವ್ರಿಗೆ ಸಮನ್ಸ್ ಇದಕ್ಕೆ NBW issue ಆಗೋದಕ್ಕೆ ಎಷ್ಟು ಡ್ಯೂರೇಷನ್ ಬೇಕು ಸರ್?
ಈಗ ನಾವು 1ನೇ ತಾರೀಕು 1 ಮಾರ್ಚ್ ಕಂಪ್ಲೇಂಟ್ ಫೈಲ್ ಮಾಡ್ತೀವಿ. ಕೇಸ್ ಏನು ಮಾಡುತ್ತೆ, ಅವತ್ತು ರಿಜಿಸ್ಟರ್ ಆಗುತ್ತೆ. ರಿಜಿಸ್ಟರ್ ಆಗ್ಬಿಟ್ಟು court will direct, the office is hereby directed to register the case and to issue summons to the accused. The court will fix the hearing date, call on 15/3/2025 for appearance of the accused, for appearance of the accused. So 15/3 hearing date ಬಂತು. 15/3 ಹಿಯರಿಂಗ್ ಡೇಟಲ್ಲಿ ಅವನು ಅಪಿಯರ್ ಆಗಲಿಲ್ಲ, ತಗೊಂಡು ಬಿಸಾಕದ, ನೆಕ್ಸ್ಟು 15/3ರಲ್ಲಿ the court ನಾವು ಇಮಿಡಿಯೇಟ್ ಪ್ರೋಸೆಸ್ ಕಟ್ತೀವಿ, we will ask the court to issue NBW to the accused. ಆವಾಗ ಡೇಟ್ ಏನು ಮಾಡ್ತಾರೆ, ಪ್ರೋಸೆಸ್ ತೊಗೊಂಡು 15/3ರಿಂದ ಹಿಯರಿಂಗ್ ಡೇಟ್ ಫಿಕ್ಸ್ ಮಾಡ್ತಾರೆ. ಇಲ್ಲ 30/3, 31/3, 1/4, 5/4, ಯಾವುದೋ ಒಂದು ಡೇಟ್ ಫಿಕ್ಸಪ್ ಮಾಡಿ ಆ ಡೇಟ್ಗೆ ವಾರಂಟ್ ಇಶ್ಯೂ ಆಗುವಾಗ ಮಾಡ್ತಾರೆ.
ಈ ಫ್ರೀಕ್ವೆನ್ಸಿ ಏನಿದೆ ಸರ್? ಒಂದು ಡೇಟ್ಗೂ ಇನ್ನೊಂದು ಡೇಟ್ಗೂ ಕೋರ್ಟ್ ಕೊಡುವ ಫ್ರೀಕ್ವೆನ್ಸಿ ಏನಿದೆ?
ಸಾಮಾನ್ಯವಾಗಿ 3 ವಾರ ಅಥವಾ 4 ವಾರ.
ಓಕೆ. ಹೀಗೆ ಎಷ್ಟು ದಿನದಲ್ಲಿ ಈ ಕೇಸ್ ಕ್ಲೋಸ್ ಆಗತ್ತೆ ಜಡ್ಜ್ಮೆಂಟ್ ಕೊಟ್ಟು?
ಜಡ್ಜ್ಮೆಂಟ್ಗೆ ಹೋಗೋದು ರೆಗ್ಯುಲರ್ ಫುಲ್ ಸ್ವಿಂಗ್ ಟ್ರಯಲ್ ಆದಮೇಲೆ. ಜಡ್ಜ್ಮೆಂಟಿಗೆ ಮುಂಚೆ ಈಗ ಸ್ಟೇಜ್ ಹೀಗೆ ಬರುತ್ತೆ. ಫಸ್ಟು ಸಮನ್ಸ್ ಇಶ್ಯೂ ಆಯಿತು, ಅಕ್ಯೂಸ್ಡ್ ಅಪಿಯರ್ ಆಗೋದ, ಒಂದು ಫೇಸ್ ಮುಗಿದೋಯ್ತು, One phase of operation is over. Next ಏನು ಅವನಿಗೆ, he should get himself enlarged on bail. He should get himself enlarged on bail. ಜಾಮೀನು ತೊಗೋಬೇಕು ಕೋರ್ಟಲ್ಲಿ, ಜಾಮೀನ್ದಾರನ ಕೊಟ್ಟು ಜಾಮೀನು ತೊಗೋಬೇಕು. ಜಾಮೀನು ತೊಗೊಂಡ ತಕ್ಷಣ court will record the statement, plea ಅಂತ ಮಾಡ್ತಾರೆ. ನೀನು ಇಂಥ ದಿವಸ ಶ್ರೀಹರಿ ಅವ್ರಿಗೆ 50 ಲಕ್ಷ ರೂಪಾಯಿ ಚೆಕ್ ಕೊಟ್ಟೆ, ಆ ಚೆಕ್ಕು ಇಂಥ ದಿವಸ ಅವ್ರು ಹಾಕಿದಾಗ ಬೌನ್ಸ್ ಆಯಿತು, ಬೌನ್ಸ್ ಆಗಿ ಅವ್ರಿಗೆ ದುಡ್ಡು ಕೊಟ್ಟಿಲ್ಲ, ಏನು ಇನ್ಸಫಿಷಿಯೆಂಟ್ ಫಂಡ್ಸ್ ಅಂತ ನೀನು ಚೆಕ್ಕನ್ನು ಬೌನ್ಸ್ ಮಾಡಿಸ್ದೆ, ಏನು ಹೇಳ್ತೀ? ಅಲ್ಲೂ ಅವನಿಗೆ ಅವಕಾಶ ಉಂಟು. He can straight away come down for settlement.
ಈಗ ನಂದೊಂದು ಟೆಕ್ನಿಕಲ್, ನಾವು ನಾನ್ ಬೈಲಬಲ್ ವಾರೆಂಟ್ ಅಂತ ಹೇಳ್ತೀವಿ, ಅಲ್ಲಿ ಒಂದು ಬೈಲ್ ತಗೋತಾನೆ ಅಂತಾನು ಹೇಳ್ತೀವಿ. ಇದೆರಡು ಒಂದ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ಬೋದು?
ಎಸ್, ಬೇಲ್ ತೊಗೊಂಡ್ಬಿಟ್ಮೇಲೆ ಅವನು ಕೋರ್ಟ್ ಕಸ್ಟಡಿಗೆ ಬಂದಾಗೆ ಕೋರ್ಟ್ ಯಾವಾಗ ಯಾವಾಗ ಅವನಿಗೆ ಬರಬೇಕು ಅಂತ ನಿರ್ದೇಶನ ನೀಡುತ್ತೆ, ಆ ಹಿಯರಿಂಗ್ ಡೇಟಲ್ಲಿ ಬಂದು ಕೈ ಕಟ್ಕೊಂಡು ನಿಂತ್ಕೋಬೇಕು. ಬೈ ಚಾನ್ಸ್ ಅವನು ಬರಲಿಲ್ಲ ಅಂದರೆ ಆವಾಗ ಅವನ ಲಾಯರ್ ಮೂಲಕ ಸಕಾರಣನ ಕೊಟ್ಟು ಎಕ್ಸಾಮ್ಷನ್ ಕೇಳಬೇಕು. ಇವತ್ತು ನನಗೆ ಹುಷಾರಿಲ್ಲ ಅಂತನೋ, ಇವತ್ತು ನನ್ನ ಹೆಂಡತಿ ಮಕ್ಕಳದ್ದು ಬೇರೆ ಇನ್ಕನ್ವೀನಿಯನ್ಸ್ ಇದೆ ಅಂತನೋ, ಇಲ್ಲ ಬೇರೆ ಇನ್ನೇನೋ ಇದೆ ಕೆಲಸ ಇದೆನೋ, ಅಕ್ಸೆಪ್ಟಬಲ್ ರೀಸನ್ ಕೊಟ್ಟು ಎಕ್ಸಮ್ಷನ್ ತೊಗೋಬೇಕು. ಆ ಎಕ್ಸಮ್ಷನ್ನು ಕೋರ್ಟಲ್ಲಿ ರೆಕಾರ್ಡ್ ಆಗುತ್ತೆ. ಅಪ್ಲಿಕೇಶನ್ ಹಾಕಬೇಕು, ಅಪ್ಲಿಕೇಶನ್ ರಿಸೀವ್ ಮಾಡಿ ಕೋರ್ಟು ಎಕ್ಸಮ್ಷನ್ ಗ್ರಾಂಟೆಡ್ ಅಂತಾರೆ. ಹಾಗಾದ್ರೆ ಮಾತ್ರ NBW issue ಆಗಲ್ಲ. ಅವನು wantonly he does not appear and his lawyer will not file the exemption application. ಆವಾಗ NBW issue ಆಗತ್ತೆ.
NBW issue ಆಯಿತು ಅಂದರೆ then once again he has to appear before the court, crave before the court for recalling of the warrant.
ಅವಾಗ ಅವನಿಗೆ ಎರಡು ಗಿಲ್ಟ್ ಆಗುತ್ತೆ. ಒಂದು ಚೆಕ್ ಬೌನ್ಸ್ ಮಾಡಿರುವಂತದ್ದು, ಎರಡನೇದು ಕೋರ್ಟ್ ಸಮನ್ಸ್ಗೆ ಅಪಿಯರ್ ಆಗದೆ ಇರುವಂತದ್ದು.
ಎರಡು ಗಿಲ್ಟ್. ಅವಾಗ ಏನಾಗುತ್ತೆ, ಜಡ್ಜಸ್ ಮೈಂಡಲ್ಲಿ he is a habitual defaulter ಅಂತ ಒಂದು ಬ್ಯಾಡ್ ಇಂಪ್ರೆಷನ್ ಕ್ರಿಯೇಟ್ ಆಗುತ್ತೆ.
defaulter ಅಂತ
ನಾವು as lawyers appearing for the accused ಇದಕ್ಕೆ ಭಾಳ ಮಹತ್ವ ಗಮನ ಕೊಡ್ತೀವಿ. ಕೆಲವು ಜಡ್ಜಸ್ಗಳು ಒಂದು ಶಾರ್ಪ್ ವ್ಯೂ ಅಥವಾ ಶಾರ್ಪ್ ಇನ್ನರ್ ವಿಷನ್ ಅನ್ನೋದನ್ನ ಇಟ್ಕೊಂಡಿರ್ತಾರೆ. ಆ ಆರ್ಡರ್ ಶೀಟು ಬೇರೆ ಇದರಲ್ಲೇ ಒಂದೊಂದು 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 ಚುಕ್ಕೆ ಹಾಕೊಂಬಂದ್ಬಿಟ್ಟಿರ್ತಾರೆ. ಎಷ್ಟು ಸಲ ವಾರಂಟ್ ಆಯಿತು, ಎಷ್ಟು ಸಲ ರೀಕಾಲ್ ಆಯಿತು, ಸೊ ಇವನು ಹೆಬಿಚುವಲ್ ಇವನು ಅನ್ನೋ ಒಂದು ಇಂಪ್ರೆಷನ್ ಆವಾಗಲೇ ಅವ್ರ ಮೈಂಡ್ ಕೊಟ್ಟಾಗಿರುತ್ತೆ. ಅದನ್ನು ನಾವು ಅವಾಯ್ಡ್ ಮಾಡಬೇಕು.
ಜಡ್ಜ್ಮೆಂಟ್ ಪ್ರೋಸೆಸ್ ಏನಿರುತ್ತೆ ಸರ್?
ಈ
ಎಷ್ಟು ದಿನ ಇರುತ್ತೆ? ಎಷ್ಟು ದಿನ ಆದ್ಮೇಲೆ ಆಫ್ಟರ್ ರಿಜಿಸ್ಟರಿಂಗ್ the case ಅಲ್ಲಿಂದ ಜಡ್ಜ್ಮೆಂಟ್ ಬರುವವರೆಗೆ ಸಾಧಾರಣ ಎಷ್ಟು ಟೈಮ್ ತಗೊಳತ್ತೆ?
ಈಸಿಯೆಸ್ಟ್ ಅಂಡ್ ಈ ಮಧ್ಯದಲ್ಲಿ ಸ್ಟೇಜ್ ಹೇಳ್ಬಿಡ್ತೀನಿ. ನಿಮ್ಮದು ಸೋರನ್ ಸ್ಟೇಟ್ಮೆಂಟ್ ಆಯಿತು, ಕೇಸ್ ರಿಜಿಸ್ಟರ್ ಆಯಿತು, ಅವ್ನು ಅಕ್ಯೂಸ್ಡ್ ಅಪಿಯರ್ ಆಗ್ದ, ಪ್ರಾಮಾಣಿಕವಾಗಿ ಕೋರ್ಟಿಗೆ ಬರೋಕ್ಕೆ ಶುರು ಮಾಡ್ದ, ಲಾಯರ್ನಿಟ್ಟ. Next stage is your evidence. Your evidence already recorded. So party ಸವಾಲ್ ಮಾಡ್ಬೇಕು ಅವನು. ಸೊ ಅವ್ನು ನಿಮ್ಮನ್ನು ಹತ್ಸಿ ಪಾರ್ಟಿ ಸವಾಲ್ ಮಾಡ್ತಾರೆ ಅವ್ರ ಕೌನ್ಸಿಲು. ಮಾಡ್ಬಿಟ್ಟು ಆದಮೇಲೆ ಅವನದೇನಾದ್ರು ಡಿಫೆನ್ಸ್ ಇದ್ದರೆ ಅವನು he should step into the witness box and offer his explanation acceptable to the court. Otherwise ತಿರ್ಗಾ ಮತ್ತೊಂದು ಸಲ ಪ್ಲೀ ರೆಕಾರ್ಡ್ ಮಾಡ್ತಾರೆ. ನಿಮ್ಮ ಎವಿಡೆನ್ಸ್ ಆಯಿತು, ಅವನ ಅಪಿಯರೆನ್ಸ್ ಆಯಿತು, ಅದಾದಮೇಲೆ ಪ್ಲೀ ರೆಕವರ್ ಮಾಡಿ ಅವರು ಈ ರೀತಿ ಹೇಳಿದ್ದಾರೆ ಈ ಸಾಕ್ಷಿಲಿ, ಅವ್ರ ಸಾಕ್ಷಿಲಿ ಈ ರೀತಿ ಹೇಳಿದ್ದಾರೆ, ಸಪೋರ್ಟಿಂಗ್ ಆಗಿ ಈ ಎವಿಡೆನ್ಸ್ ಕೊಟ್ಟಿದ್ದಾರೆ, ನೀ ಏನು ಹೇಳ್ತಿ? This is third opportunity so to say. ಏನು ಹೇಳ್ತಿ ಮತ್ತೊಂದು ಸಲ ಕೇಳ್ತಾರೆ. ಕೇಳ್ಬಿಟ್ಟು ಅದಾದ ನಂತರ ಆರ್ಗ್ಯುಮೆಂಟ್ ಕೇಳಿ ಜಡ್ಜ್ಮೆಂಟು ಪೋಸ್ಟ್ ಮಾಡ್ತಾರೆ. 1ರಿಂದ 1.5 ವರ್ಷ ಆರ್ ಮ್ಯಾಕ್ಸಿಮಮ್ 2 ಇಯರ್ಸ್. ಈ ಮಧ್ಯದಲ್ಲಿ more than 1/3 of the cases will end up in settlement.
Okay.
Will end up in settlement. ಅಷ್ಟೊತ್ತಿಗೆ ಒಂದು 8-10 ಹಿಯರಿಂಗ್ ಆಗಿರುತ್ತೆ, ಅವರು ಬೆಂಡೆತ್ತು ಹೋಗಿರ್ತಾರೆ ಅಕ್ಯೂಸ್ಗಳು ಬಂದು ಏನು ಅನ್ನೋದು.
ಸೊ ಹ್ಯಾರಾಸ್ಮೆಂಟ್ ಗೊತ್ತಾಗಿರುತ್ತೆ.
ಈ ಮಧ್ಯದಲ್ಲಿ ಅವ್ರಿಗೂ ಇವ್ರಿಗೂ ಇರ್ತಕ್ಕಂಥ ವೈಮನಸ್ಸು, ಏನೋ ಸಣ್ಣ ಪುಟ್ಟ ವ್ಯವಹಾರ ಡಿಫರೆನ್ಸು, ಅವ್ರಿಗೆ ಕೊಟ್ಟಿರೋ ಕಾಸಲ್ಲಿ ನಾವು ಬಿಡದೆ ಹಾಕಿರೋದು, ಅದನ್ನು ಮೈನಸ್ ಮಾಡೋದು, ಈ ರೀತಿ ಏನೋ ಒಂದು ಲೆಕ್ಕಾಚಾರ ಗುಣಾಚಾರ ಭಾಗಾಕಾರ ಹಾಕಿ ಒಂದು ಅಮೌಂಟ್ ಫಿಗರ್ ಆಗಿ ಸೆಟ್ಲ್ಮೆಂಟ್ ಮಾಡ್ತಾರೆ. ಮತ್ತು ಈಗ ಲೋಕ ಅದಾಲತ್ಗಳು ಈ ದಿಸೆನಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ.
ಸೊ ಈ 2 ವರ್ಷದ ಒಳಗಡೆ ಒಂದು ಸೆಟ್ಲ್ಮೆಂಟ್ ಆಗುತ್ತೆ, ಜಡ್ಜ್ಮೆಂಟ್ ಬರುತ್ತೆ.
ಜಡ್ಜ್ಮೆಂಟ್ ಬರಲಿಲ್ಲ, ಅವ್ನು ಸೆಟ್ಲ್ಮೆಂಟ್ ಮಾಡಲಿಲ್ಲ, ಸೆಟ್ಲ್ಮೆಂಟ್ ಆಗಲಿಲ್ಲ ಅಂತ ಹೇಳಿದ್ರೆ then judgment will be pronounced.
ಸಾಧಾರಣ ಜಡ್ಜ್ಮೆಂಟ್ ಹೇಗಿರುತ್ತೆ ಸರ್? ಈಗ ಅಕ್ಯೂಸ್ಡ್ಗೆ ಒಂದು ಉದಾಹರಣೆಗೆ ಒಂದು 10 ಲಕ್ಷ ರೂಪಾಯಿ ಕೊಡಬೇಕಾಗಿದೆ, 10 ಲಕ್ಷಕ್ಕೆ ಚೆಕ್ ಕೊಟ್ಟಿದ್ದಾನೆ. 10 ಲಕ್ಷ ಪ್ಲಸ್ ಪೆನಾಲ್ಟೀಸಾ ಮತ್ತೆ ಅದಕ್ಕೆ ಸಮಯ ಸಿಗುತ್ತಾ?
ಒಂದು 2 years imprisonment.
O, ಅದು ಡೆಫಿನೆಟಾ?
That's a must, definite.
O,
ಏನಾದರೂ ಕನ್ಸಿಡ್ರೇಷನ್ ಜಡ್ಜಿಗೆ ತೋರಿಸಿ ಮಾಡಬೇಕು ಅಂತ ಇದ್ದರೆ he can reduce the punishment within 2 years. It may be 6 months or it may be year or it may be 1.5 years or 2 years maximum. Then double the cheque amount. Your amount is 10 lakhs cheque amount, double the cheque amount, 20 lakhs, plus court cost, plus 2 years, plus special damages the court can award for the loss.
Plus 2 years. Hmm hmm
ಇಷ್ಟು ಪವರ್ಸ್ ಇದೆ ಮ್ಯಾಜಿಸ್ಟ್ರೇಟ್ಗೆ, ಇಷ್ಟು ಪವರ್ಸ್ ಇದೆ.
ವೆರಿ ಗುಡ್. ಸೊ ಆ ಭಯ ಇರಬೇಕು, ಚೆಕ್ ಬೌನ್ಸ್ ಮಾಡಿದ್ರೆ ಏನೇನ್ ಆಗತ್ತೆ ಅಂತ ಗೊತ್ತಿರಬೇಕು.
ಆ ಭಯ ಇರಬೇಕು, ಏನೇನಾಗತ್ತೆ ಅನ್ನೋದು.
So it is not just money in return.
S,
ಮೊದಲೆಲ್ಲ ನಾವು ಕೇಳ್ಪಡ್ತಾ ಇದ್ವಿ, ಚೆಕ್ ಬೌನ್ಸ್ ಆಗ್ಲಿ, ಲಾಸ್ಟ್ ಅಲ್ಲಿ ಜಜ್ಮೆಂಟ್ ಬರೋವಾಗ ಹೋಗಿ ಒಂದು ಅಪೀಲ್ ಹಾಕೊಂಡ್ಬಿಡೋಣ, ಅಪೀಲ್ ಹಾಕೊಂಡ್ಬಿಟ್ಟು ಇನ್ನೊಂದು 5 ವರ್ಷದಲ್ಲಿ ಕೊಡ್ತೀನಿ ಅಂತ ಹೇಳೋಣ, ಈ ತರ ಇತ್ತು.
ಇಲ್ಲ ಇಲ್ಲ ಇತ್ತು. ಈಗ ಅಪೀಲ್ ಅಂದ್ರೆ ಮೊದಲು ಅರ್ಧ ದುಡ್ಡು ಕಟ್ಟಿ ಒಳಗೆ ಬನ್ನಿ ಅಂತಾರೆ.
Very good.
ಅರ್ಧ ದುಡ್ಡು ಕಟ್ಟಿ ಒಳಗೆ ಬನ್ನಿ, ಈಗ ನಿಮ್ಮ ಅಮೌಂಟ್ 10 ಲಕ್ಷ, 10 ಲಕ್ಷ 20 ಲಕ್ಷ ಆಯಿತು, ಕಾಸ್ಟು ಇಂಟ್ರೆಸ್ಟು ಎಲ್ಲ ಸೇರಿ ಇನ್ನೆರಡು ಲಕ್ಷ ಆಯಿತು, 22 ಲಕ್ಷ. ಸ್ಟೇ ಬೇಕಾ? ನಾವು ಸ್ಟೇ ಕೇಳ್ತೀವಿ.
ಹ್ಮ್
Your honour may stay the judgment and judgment of the lower court and suspend the sentence ಅಂತ.
ಹ್ಮ್
ಸೆಂಟೆನ್ಸ್ ಸಸ್ಪೆಂಡ್ ಮಾಡ್ತೀವಿ. ಆ 22 ಲಕ್ಷ ಇದೆಯಲ್ಲ, ಅದ್ರಲ್ಲಿ ಅರ್ಧ ದುಡ್ಡು ಕಟ್ಟಿ ಕಟ್ಟಿ.
11 ಲಕ್ಷ ಕಟ್ಟಿ. ಸೊ ಕಟ್ಟದೇ ಇದ್ರೆ ಅವನಿಗೆ ಯಾವ ರೈಟು ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಕಟ್ಟದೇ ಇದ್ರೆ ಒಳಕ್ಕಿರೋ ಒಳಗಡೆ ಇರಲಿ, ಆಮೇಲೆ ಏನು ಮಾಡೋಣ ಅಂತ.
ಸೊ ಚೆಕ್ ಬೌನ್ಸ್ ಮಾಡಿ ಅದರ ಅಡ್ವಾಂಟೇಜ್ ಆಫ್ ಟೈಮ್ ತಗೋಬಹುದು ಅಂತ ಆಗಲ್ಲ.
ಇಲ್ಲ, ಖಂಡಿತ ಇಲ್ಲ.
ಸೊ ಅಷ್ಟು ಲಾ ಸ್ಟ್ರಿಕ್ಟ್ ಇದೆ ಅಲ್ವಾ sir?
Laws is strict, laws is strict, laws is strict.
Very good, very good sir. ಇದು ಸಾಧಾರಣದವ್ರಿಗೆ ಅರ್ಥ ಆಗ್ಬೇಕು, ಚೆಕ್ ಬೌನ್ಸ್ ಮಾಡಿದ್ರೆ ಅಥವಾ ಡಿಫಾಲ್ಟ್ ಆದ್ರೆ ಏನೇನಾಗತ್ತೆ ಅಂತ.
Yes,
Sir, thank you so much, ಇಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀರಿ. ಮತ್ತೆ ಇನ್ ಡೀಟೇಲ್ ಮುಂದುವರೆದ ಭಾಗವಾಗಿ ಮತ್ತೊಂದಷ್ಟು ಸಬ್ಜೆಕ್ಟ್ಸ್ಗಳನ್ನು ತರ್ತೀವಿ ಸರ್.
ಆಗ್ಬೋದು ಸರ್.
Thank you, ಧನ್ಯವಾದ.
ಧನ್ಯವಾದ, ಧನ್ಯವಾದ.